Dear friends, welcome to my channel ಬದುಕಿನ ಭರವಸೆಗಳು. ಹಡಪದ ಅಪ್ಪಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಬಸವಣ್ಣನವರು ಮತ್ತು ಅಪ್ಪಣ್ಣನವರ ಮಧ್ಯೆ ಇದ್ದಂತಹ ಆಪ್ತತೆ, ಸಲುಗೆ ಮತ್ತು ಬಸವಣ್ಣನವರನ್ನು ಭಕ್ತಿಯಿಂದ ನೋಡುತ್ತಿದ್ದ ಅಪ್ಪಣ್ಣನವರು ಬಸವಣ್ಣನವರ ಬಗ್ಗೆ ತಮ್ಮ ನಿಲುವನ್ನು ತಮ್ಮದೇ ವಚನಗಳ ಮೂಲಕ ನಮಗಿಲ್ಲಿ ಕೊಟ್ಟಿದ್ದಾರೆ. ಆ ವಚನಗಳನ್ನು ನೋಡಿದ ಮೇಲೆ ಬಸವಣ್ಣನವರ ಮನೆಯ ಮುಂದೆ ಅಲ್ಲಮ ಪ್ರಭುಗಳು ಬಂದು ನಿಂತಾಗ ಬಸವಣ್ಣನವರು ಮತ್ತು ಅಲ್ಲಮ ಪ್ರಭುಗಳ ಮಧ್ಯೆ ಅತ್ಯಂತ ಜಾಣ್ಮೆಯಿಂದ, ಅನುಭವದಿಂದ ವಚನಗಳ ಮೂಲಕವೇ ಅವರಿಬ್ಬರ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡಿದ ಸಂದರ್ಭದ ವಚನಗಳ ವಿಶ್ಲೇಷಣೆಗೆ ಹೋಗೋಣ. ನಿಜಸುಖಿ ಅಪ್ಪಣ್ಣನವರು ಯಾವ ಕಾಯಕವನ್ನೇ ಅವಲಂಬಿಸಿರಲಿ, ಅವರು ಆ ತಮ್ಮ ಕಾಯಕವನ್ನು ಬುದ್ಧಿವಂತಿಕೆಯಿಂದಲೂ ದೀರ್ಘಾಲೋಚನೆಯಿಂದಲೂ ಆರಿಸಿಕೊಂಡಿದ್ದರು ಎನ್ನುವುದರಲ್ಲಿ ಸಂದೇಹವಿಲ್ಲ. ಘನವಂತನು ಮಹಾ ಅನುಭವಿಯೂ ಆಗಿದ್ದಂತಹ ಮಹಾಮನೆಯ ಅಧೀಶ್ವರ ಬಸವಣ್ಣನವರ ಜತೆಯಲ್ಲಿ ಸದಾ ಎಡೆಬಿಡದೆ ಇರಬಹುದಾದ ಸುಸಂದರ್ಭವು ಒಬ್ಬ ಮನುಷ್ಯನಿಗೆ ದೊರೆಯುವುದು ಎಂತಹ ಸದವಕಾಶವೆಂಬುದನ್ನು ಜಾಣರಾದ ಅಪ್ಪಣ್ಣನವರು ಮನಗಂಡಿದ್ದರು. ಅಲ್ಲದೆ ಪರಮಾರ್ಥ ಪ್ರೇಮಿಯಾದ ತನಗೆ ಪ್ರಮಥ ಪ್ರಥಮಾಚಾರ್ಯರೆನಿಸಿದ ಆ ಭಕ್ತಿ ಭಂಡಾರಿಯ ಸನ್ನಿಧಿಯ ಸೇವಾವಕಾಶವು ದೊರೆತದ್ದು ತನ್ನ ಪೂರ್ವಜನ್ಮದ ಪುಣ್ಯ ಅಂತ ಅವರು ಮನವರಿಕೆ ಮಾಡಿಕೊಂಡಿದ್ದರು. ಆದುದರಿಂದಲೇ ಅವರು ತಮ್ಮ ಸ್ವಾಮಿಯ ಸೇವೆಯನ್ನು ಕಾಯ ವಾಚ ಮನಸ ಏಕೈಕ ನಿಷ್ಠೆಯಿಂದ ಭಕ್ತಿ ಪ್ರೇಮಪೂರ್ವಕವಾಗಿ ಎಡೆಬಿಡದೆ ಕಟ್ಟಕಡೆಯವರೆಗೂ ಸಲ್ಲಿಸಿದರು. ಅವರು ತಮ್ಮ ಸೇವೆಯ ಸಂಬಂಧವಾಗಿ ಹಾಡಿದ ಎರಡು ವಚನಗಳು ಇಲ್ಲಿವೆ. ವಚನ: ಎನ್ನ ತನು ನಿಮ್ಮ ಸೇವೆಯಲ್ಲಿ ಸವೆದು, ಎನ್ನ ಮನ ನಿಮ್ಮ ನೆನಹಿನಲ್ಲಿ ಸವೆದು. ಎನ್ನ ತನು ನಿಮ್ಮ ಸೇವೆಯಲ್ಲಿ ಸವೆದು, ಎನ್ನ ಮನ ನಿಮ್ಮ ನೆನಹಿನಲ್ಲಿ ಸವೆದು. ಎನ್ನ ಅರಿವು ನಿಮ್ಮ ಘನದೊಳಗೆ ಸವೆದು, ಎನ್ನ ಅರಿವು ನಿಮ್ಮ ಘನದೊಳಗೆ ಸವೆದು, ನಿಶ್ಚಲ ನಿಜೈಕ್ಯವಾಗಿ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ನಾ ನೀನೆಂಬುದು ಏನಾಯಿತೆಂದರಿಯೆ. ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ನಾ ನೀನೆಂಬುದು ಏನಾಯಿತೆಂದರಿಯೆ. ಇನ್ನೊಂದು ವಚನದಲ್ಲಿ ಅಪ್ಪಣ್ಣನವರು ಹೇಳ್ತಾರೆ, ಎನ್ನ ಆಚಾರ ವಿಚಾರ ಬಸವಣ್ಣಂಗರ್ಪಿತವಾದುವು, ಎನ್ನ ಆಚಾರ ವಿಚಾರ ಬಸವಣ್ಣಂಗರ್ಪಿತವಾದುವು, ಎನ್ನ ಅವಧಾನ ಅನುಭಾವ ಬಸವಣ್ಣಂಗರ್ಪಿತವಾದುವು, ಎನ್ನ ಅವಧಾನ ಅನುಭಾವ ಬಸವಣ್ಣಂಗರ್ಪಿತವಾದುವು, ಎನ್ನ ಸರ್ವಾಚಾರ ಸಂಪತ್ತು ಬಸವಣ್ಣನಲ್ಲಿ ವೇದ್ಯವಾಯಿತು, ಎನ್ನ ಸರ್ವಾಚಾರ ಸಂಪತ್ತು ಬಸವಣ್ಣನಲ್ಲಿ ವೇದ್ಯವಾಯಿತು. ಬಸವಪ್ರಿಯ ಕೂಡಲ ಚನ್ನ ಸಂಗಮ ದೇವರಲ್ಲಿ ನಿಜ ವಾಸಿಯಾಗಿರ್ದೆನು, ಬಸವಪ್ರಿಯ ಕೂಡಲ ಚನ್ನ ಸಂಗಮ ದೇವರಲ್ಲಿ ನಿಜ ವಾಸಿಯಾಗಿರ್ದೆನು. ಈ ವಚನಗಳಿಂದ ಅಪ್ಪಣ್ಣನವರಿಗೆ ಬಸವಣ್ಣನವರಲ್ಲಿದ್ದ ಭಕ್ತಿ, ಪ್ರೇಮ, ನಿಷ್ಠೆಗಳ ಆಳವು ಚೆನ್ನಾಗಿ ವ್ಯಕ್ತವಾಗುತ್ತದೆ. ಮತ್ತು ಈ ವಚನಗಳಲ್ಲಿರ್ತಕ್ಕಂತಹ ಬಸವಪ್ರಿಯ, ಎಂಬ ವಚನ ಮುದ್ರಿಕೆಯು ಮತ್ತು ನಿಜ ನಿವಾಸಿ ಅನ್ನುವಂತಹ ಆತ್ಮವಿಶ್ವಾಸದ ನುಡಿಯು ಗಮನಹರಿಸುವಂತಹ ಪದಗಳಾಗಿವೆ. ಹಡಪದ ಅಪ್ಪಣ್ಣನವರನ್ನು ಶೂನ್ಯ ಸಂಪಾದನೆಯ ಐದನೆಯ ಸಂಪಾದನೆಯಲ್ಲಿ ನಾವು ಮೊದಲಿಗೆ ಕಾಣುತ್ತೇವೆ. ಅಲ್ಲಿ ಅವರನ್ನು ನಾವು ಕಾಣುವ ಸಮಯ, ಸನ್ನಿವೇಶ ಮತ್ತು ಸಂದರ್ಭ ಎಲ್ಲವೂ ಮಹತ್ವವಾದವುಗಳೇ ಆಗಿವೆ. ಸಂಬಂಧಪಟ್ಟ ವ್ಯಕ್ತಿಗಳಾದರೂ ಅಸಾಮಾನ್ಯರೇ. ಕಲ್ಯಾಣ ಪಟ್ಟಣಕ್ಕೆ ಈ ಶರಣರ ನಾಯಕನೆನಿಸಿದ ಅಲ್ಲಮ ಪ್ರಭುವು ಬಂದ ಮೊಟ್ಟ ಮೊದಲನೆಯ ದಿನ ಅದು. ಪ್ರಭುಗಳು ಶಿವಯೋಗಿ ಸಿದ್ದರಾಮದೇವರೊಡನೆ ಬಂದು ಬಸವಣ್ಣನವರ ಮನೆಯ ಮುಂದೆ ನಿಂತಿರುತ್ತಾರೆ. ಇವರುಗಳನ್ನು ಮೊಟ್ಟಮೊದಲಿಗೆ ಕಂಡ ವ್ಯಕ್ತಿ ಅಪ್ಪಣ್ಣ ಶರಣರು. ಅಪ್ಪಣ್ಣನವರು ಪ್ರಭುದೇವರನ್ನು ನೋಡುತ್ತಲೇ ತಮ್ಮ ನಿಶ್ಚಿತವಾದ ಬುದ್ಧಿ ಮತ್ತು ಆಳವಾದ ಅನುಭವಗಳಿಂದ ಅವರ ವ್ಯಕ್ತಿತ್ವವು ಅಸಾಮಾನ್ಯವಾದುದು ಎನ್ನುವುದನ್ನು ತಿಳಿದು ಆ ಅಂಶವನ್ನು ತನ್ನ ಒಡೆಯ ಬಸವಣ್ಣನವರಿಗೆ ಅರಿಕೆ ಮಾಡುವುದು ಸರಿ ಎಂದು ಮಹಾಮನೆಯ ಒಳಗಡೆ ಹೋಗುತ್ತಾರೆ. ಆ ಸಮಯದಲ್ಲಿ ಬಸವಣ್ಣನವರು ಲಿಂಗ ಪೂಜೆಯಲ್ಲಿ ನಿರತರಾಗಿರುತ್ತಾರೆ. ಅಣ್ಣನವರ ಪೂಜೆ ಮುಗಿಯುವವರೆಗೂ ಕಾದು ಕೂಡುವ ಸಮಯವಲ್ಲ ಇದು ಎನ್ನುವುದನ್ನು ಅರಿತಿದ್ದಂತಹ ಅಪ್ಪಣ್ಣನವರು ಅಣ್ಣನ ಪೂಜಾಗೃಹದ ಬಳಿಗೇ ಹೋಗಿ ಅಣ್ಣನನ್ನು ಪೂಜೆಯಿಂದ ಎಚ್ಚರಿಸಿ ಮಹಾಮನೆಯ ಹೊರಗಡೆ ನಿಂತಿದ್ದ ಪ್ರಭುದೇವರ ಅಸಾಮಾನ್ಯವೂ ಘನತಮವೂ ಆದ ವ್ಯಕ್ತಿತ್ವವನ್ನು ಕುರಿತು ಈ ವಚನದಲ್ಲಿ ಬಣ್ಣಿಸುತ್ತಾರೆ. ವಚನ: ದೇವ ದೇವ ಮಹಾಪ್ರಸಾದ, ಕಂಗಳಲ್ಲಿ ಕರುಳಿಲ್ಲ, ಕಾಯದಲ್ಲಿ ಹೊರೆಯಿಲ್ಲ. ದೇವ ದೇವ ಮಹಾಪ್ರಸಾದ, ಕಂಗಳಲ್ಲಿ ಕರುಳಿಲ್ಲ, ಕಾಯದಲ್ಲಿ ಹೊರೆಯಿಲ್ಲ. ನುಡಿಯಲ್ಲಿ ಕಡೆಯಿಲ್ಲ, ನಡೆಯಲ್ಲಿ ಗತಿಯಿಲ್ಲ. ನುಡಿಯಲ್ಲಿ ಕಡೆಯಿಲ್ಲ, ನಡೆಯಲ್ಲಿ ಗತಿಯಿಲ್ಲ. ಇದೆಂತಹ ಸುಳುಹೆಂದರಿಯೇ, ಇದೆಂತಹ ನಿಲುವೆಂದರಿಯೇ, ಇದೆಂತಹ ಸುಳುಹೆಂದರಿಯೇ, ಇದೆಂತಹ ನಿಲುವೆಂದರಿಯೇ. ಮರುಳಿಲ್ಲದ ಮರುಳು, ಅರಿವಿಲ್ಲದ ಅರಿವು. ಮರುಳಿಲ್ಲದ ಮರುಳು, ಅರಿವಿಲ್ಲದ ಅರಿವು. ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಬರವು ಕೌತುಕವಾಯಿತ್ತು. ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಬರವು ಕೌತುಕವಾಯಿತ್ತು. ಚಿತ್ತೈಸಯ್ಯ ಸಂಗನ ಬಸವಣ್ಣ, ಚಿತ್ತೈಸಯ್ಯ ಸಂಗನ ಬಸವಣ್ಣ. ಈ ವಚನದಲ್ಲಿ ಅಪ್ಪಣ್ಣನವರು ಹೊರಗಡೆಯಲ್ಲಿ ನಿಂತಿರುವಂತಹ ವ್ಯಕ್ತಿಯ ವಿಶೇಷ ರೀತಿಯ ವ್ಯಕ್ತಿತ್ವವನ್ನು ಕುರಿತು ಅರಿಕೆ ಮಾಡಿಕೊಂಡಿದ್ದಾರೆಯೇ ವಿನಃ ಆ ಮಹಾವ್ಯಕ್ತಿಯನ್ನು ಒಳಗಡೆಗೆ ಆಹ್ವಾನಿಸಲು ಬಸವಣ್ಣನವರು ಪೂಜೆಯಿಂದೆದ್ದು ಹೊರಗಡೆ ಹೋಗಬೇಕು ಅಂತ ಸ್ಪಷ್ಟವಾಗಿ ಸಲಹೆಯನ್ನು ಕೊಡೋದಿಲ್ಲ. ಈ ಕಾರಣದಿಂದಲೇ ಏನೋ ಅಣ್ಣನವರ ಮನಸ್ಸು ಪೂಜೆಯನ್ನು ಬಿಟ್ಟು ಏಳಲು ಸಿದ್ಧವಾಗದಿರುವುದನ್ನು ಕಂಡಂತಹ ಅಪ್ಪಣ್ಣನವರು ಅಣ್ಣನವರಿಗೆ ಮತ್ತೊಮ್ಮೆ ಅರಿಕೆ ಮಾಡಿಕೊಳ್ಳಬೇಕಾಗುತ್ತದೆ. ಈ ಕೆಳಗಿನ ಇನ್ನೊಂದು ವಚನದ ಮುಖಾಂತರ ಕಲ್ಯಾಣ ಪಟ್ಟಣಕ್ಕೆ ಶರಣರ ಉದ್ಧಾರಾರ್ಥವಾಗಿ ಬರಲಿರುವರೆಂದು ಹಲವು ಕಾಲದಿಂದ ನಿರೀಕ್ಷಿಸಲ್ಪಟ್ಟಿದ್ದ ಪ್ರಭುದೇವರೇ ಈಗ ಬಂದು ನಿಂತಿರುವ ವ್ಯಕ್ತಿ ಆಗಿರಬಹುದು ಅಂತ ತಮಗೆ ತೋರುತ್ತಿದೆ ಎಂದು ಅಪ್ಪಣ್ಣನವರು ಈ ವಚನದಲ್ಲಿ ಹೇಳಿರುವುದಲ್ಲದೆ, ಅಣ್ಣನವರು ಪೂಜೆಯನ್ನು ಬಿಟ್ಟೆದ್ದು ಹೊರಕ್ಕೆ ಹೋಗಿ ಆ ವ್ಯಕ್ತಿಗೆ ಎರಗಿ ಅವರನ್ನು ಒಳಗಡೆಗೆ ಆಹ್ವಾನಿಸಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತಾರೆ.
ಬಸವಣ್ಣನವರಲ್ಲಿ ಅವರಿಗೆ ಎಷ್ಟು ಸ್ವಾತಂತ್ರ್ಯವಿದ್ದಿತ್ತು, ಅವರ ಸಲುಗೆ ಎಷ್ಟು ಇದ್ದಿತ್ತು ಅನ್ನುವುದನ್ನು ಈ ವಚನದಲ್ಲಿ ನಾವು ನೋಡಬಹುದು. ವಚನ: ನಿನ್ನಳವಲ್ಲ ಎನ್ನಳವಲ್ಲ ಇದಾರಳವಲ್ಲದ ಘನವು ನೋಡಯ್ಯ, ನಿನ್ನಳವಲ್ಲ ಎನ್ನಳವಲ್ಲ ಇದಾರಳವಲ್ಲದ ಘನವು ನೋಡಯ್ಯ, ಕಾಂಬರೆ ಕಂಗಳಿಗೆ ಅಸಾಧ್ಯ ಮುಟ್ಟುವರೆ ಸೋಂಕಿಂಗೆ ಅಸಾಧ್ಯ, ಕಾಂಬರೆ ಕಂಗಳಿಗೆ ಅಸಾಧ್ಯ ಮುಟ್ಟುವರೆ ಸೋಂಕಿಂಗೆ ಅಸಾಧ್ಯ, ಮಾತನಾಡಿಸಿ ನೋಡಿದರೆ ವಾಗ್ಮನೋತೀತ, ಮಾತನಾಡಿಸಿ ನೋಡಿದರೆ ವಾಗ್ಮನೋತೀತ, ನಿಂದರೆ ನೆಳಲಿಲ್ಲ ಸುಳಿದರೆ ಹೆಜ್ಜೆಯಿಲ್ಲ, ನಿಂದರೆ ನೆಳಲಿಲ್ಲ ಸುಳಿದರೆ ಹೆಜ್ಜೆಯಿಲ್ಲ, ಪ್ರಭುದೇವರೆಂಬ ಭಾವ ತೋರುತ್ತಿದೆ, ಪ್ರಭುದೇವರೆಂಬ ಭಾವ ತೋರುತ್ತಿದೆ, ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಶರಣರ ಚರಣವಿಡಿವರೆ ಏಳ ಸಂಗನ ಬಸವಣ್ಣ, ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಶರಣರ ಚರಣವಿಡಿವರೆ ಏಳ ಸಂಗನ ಬಸವಣ್ಣ. ಇಷ್ಟೊಂದು ಸ್ಪಷ್ಟವಾಗಿ ಹೇಳಿದರೂ ಬಸವಣ್ಣನವರ ಮನಸ್ಸು ಅಲ್ಲಾಡಲೇ ಇಲ್ಲ. ಇದಕ್ಕೆ ಕಾರಣ ಅಣ್ಣನವರ ಸ್ವಪ್ರತಿಷ್ಠೆಯಾಗಲಿ ಅಹಂಕಾರವಾಗಲಿ ಅಲ್ಲ. ತಾವು ಕೈಕೊಂಡಿದ್ದಂತಹ ಲಿಂಗಪೂಜೆಯನ್ನು ಅರ್ಧ ಅರ್ಧದಲ್ಲಿ ಬಿಟ್ಟೇಳುವುದು ಸರಿಯಲ್ಲ ಎನ್ನುವ ಅಭಿಪ್ರಾಯ. ಅದೇ ಮಾತನ್ನೇ ಲಿಂಗಪೂಜೆಗೂ ಜಂಗಮ ಪುರಸ್ಕಾರಕ್ಕೂ ಭೇದವಿಲ್ಲವೆಂದು ಅಣ್ಣನವರೇ ಹೇಳುತ್ತಾರೆ. ಕಾಯವೇ ಭಕ್ತ ಪ್ರಾಣವೇ ಜಂಗಮ, ಆವುದು ಘನವೆಂಬೆ ಆವುದು ಕಿರಿದೆಂಬೆ. ಕಾಯವೇ ಭಕ್ತ ಪ್ರಾಣವೇ ಜಂಗಮ, ಆವುದು ಘನವೆಂಬೆ ಆವುದು ಕಿರಿದೆಂಬೆ. ಕೂಡಲ ಸಂಗನ ಶರಣರು ಬಂದರೆ ಉಪಚಾರಕ್ಕೆ ಇಂಬಿಲ್ಲ ಕರುಣದಿಂ ಬರಹೇಳ ಅಪ್ಪಣ್ಣ. ಕೂಡಲ ಸಂಗನ ಶರಣರು ಬಂದರೆ ಉಪಚಾರಕ್ಕೆ ಇಂಬಿಲ್ಲ ಶರಣ ಕರುಣದಿಂ ಬರಹೇಳ ಅಪ್ಪಣ್ಣ ಅಂತ ಬಸವಣ್ಣನವರು ಅಪ್ಪಣ್ಣನವರಿಗೆ ಈ ವಚನದ ಮೂಲಕ ಹೇಳ್ತಾರೆ. ಈ ಮಾತುಗಳು ಅಪ್ಪಣ್ಣನವರಿಗೆ ಸರಿದೋರಿದುವೋ ಇಲ್ಲವೋ ಹೇಳಲಾಗುವುದಿಲ್ಲ. ಆದರೂ ಅವರು ಬಸವಣ್ಣನವರ ವಚನವನ್ನು ಪಾಲಿಸಬೇಕಾಯಿತು. ಹೊರಗೆ ನಿಂತಿದ್ದಂತಹ ಜಂಗಮ ಮೂರ್ತಿಯು ತನ್ನ ದಣಿಯ ಈ ಮಾತುಗಳನ್ನು ಸರ್ವಥಾ ಒಪ್ಪುವುದಿಲ್ಲ ಎನ್ನುವ ನಿಶ್ಚಿತಮತಿಯೂ ಅನುಭಾವಿಯೂ ಆಗಿದ್ದಂತಹ ಅಪ್ಪಣ್ಣ ಶರಣರು ಚೆನ್ನಾಗಿಯೇ ತಿಳಿದುಕೊಂಡಿದ್ದರು. ಮತ್ತು ಈ ದೌತ್ಯವು ಜಾಣ್ಮೆಯಿಂದ ನಡೆದಿದ್ದರೆ ತಮ್ಮ ದಣಿಗೂ ಆ ಜಂಗಮ ಮೂರ್ತಿಗೂ ವಿಶೇಷ ರೀತಿಯ ಪರಿಣಾಮವನ್ನುಂಟು ಮಾಡುವಂತಹ ಭಿನ್ನಾಭಿಪ್ರಾಯಗಳು ಬರಬಹುದೆಂದು ಅಪ್ಪಣ್ಣನವರು ಊಹಿಸಿದರು. ಆದುದರಿಂದಲೇ ಅವರು ಬಸವಣ್ಣನವರು ಹೇಳಿದ ಮಾತುಗಳನ್ನು ಅಲ್ಲಮ ಪ್ರಭುದೇವರಿಗೆ ಬಹು ಸೂಕ್ಷ್ಮ ರೀತಿಯಲ್ಲಿ ನಯ ವಿನಯ ಸಹಿತರಾಗಿ ಅರಿಕೆ ಮಾಡ್ತಾರೆ. ಮನ ಮನ ಏಕಾರ್ಥವಾಗಿ, ಕಾಯಕ್ಕೆ ಕಾಯ ಸಂಬಂಧವಾಗಿ, ಪ್ರಾಣಕ್ಕೆ ಪ್ರಾಣ ಸಂದರ್ಶನವಾಗದಿದ್ದವರಲ್ಲಿ. ಮನ ಮನ ಏಕಾರ್ಥವಾಗಿ, ಕಾಯಕ್ಕೆ ಕಾಯ ಸಂಬಂಧವಾಗಿ, ಪ್ರಾಣಕ್ಕೆ ಪ್ರಾಣ ಸಮದರ್ಶನವಾಗಿದ್ದವರಲ್ಲಿ ತೆರೆಮರೆ ಎಂಬುದಿಲ್ಲ ನೋಡಯ್ಯ, ತೆರೆಮರೆ ಎಂಬುದಿಲ್ಲ ನೋಡಯ್ಯ, ಸಂಗ ನಿಸ್ಸಂಗವಾಗಿಪ್ಪರವರಲ್ಲಿ, ಸಂಗ ನಿಸ್ಸಂಗವಾಗಿಪ್ಪವರಲ್ಲಿ ಉಪಚರ್ಯಕ್ಕೆ ಇಂಬಿಲ್ಲ ನೋಡಯ್ಯ.
ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಶರಣ, ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಶರಣ, ಬಸವಣ್ಣನಟ್ಟಿದನು ಕೃಪೆ ಮಾಡು ಗುರುವೇ, ಬಸವಣ್ಣನಟ್ಟಿದನು ಕೃಪೆ ಮಾಡು ಗುರುವೇ ಅಂತ ಅಪ್ಪಣ್ಣನವರು ಅಲ್ಲಮ ಪ್ರಭುಗಳಿಗೆ ತಿಳಿಸ್ತಾರೆ. ಅಪ್ಪಣ್ಣನವರ ಸೂಕ್ಷ್ಮವಾದ ಮಾತಿನ ಒಕ್ಕಣೆಯಾಗಲಿ, ನಯ ವಿನಯ ಭಯ ಭಕ್ತಿಗಳಾಗಲಿ ಅಲ್ಲಮ ಪ್ರಭುವಿನ ಮುಂದೆ ನಡೆಯಲಿಲ್ಲ. ಕೂದಲಿನ ಸೀಳನ್ನು ಹೋಳೈಸುವವರ ಮುಂದೆ ಯಾರ ಆಟ ತಾನೇ ನಡೆಯುವುದು? ಅಪ್ಪಣ್ಣನವರ ಮಾತಿಗೆ ಪ್ರಭುದೇವರು ಹೇಳ್ತಾರೆ, ಮನ ಮನ ಒಂದಾಗಿ ತನು ತನು ಒಂದಾಗಿ ಬೆರೆಸಿದ ಬಳಿಕ, ಮನ ಮನ ಒಂದಾಗಿ ತನು ತನು ಒಂದಾಗಿ ಬೆರೆಸಿದ ಬಳಿಕ, ಕರೆಯಲಿಲ್ಲ ಕಾಲು ವಿಡಿಯಲಿಲ್ಲ ಎಂದರಿದವರು, ಕರೆಯಲಿಲ್ಲ ಕಾಲು ವಿಡಿಯಲಿಲ್ಲ ಎಂದರಿದವರು, ಉಪಚರಿಸಿ ಬರ ಹೇಳಿದರೆ ಅದೇ ಕೊರತೆ ನೋಡ, ಉಪಚರಿಸಿ ಬರ ಹೇಳಿದರೆ ಅದೇ ಕೊರತೆ ನೋಡ. ಅಂಗದ ಕೈಲಿ ಕ್ರಿಯೆಯಿರಲು ಮಾತಿನ ಅದ್ವೈತ ಎಂತಪ್ಪುರೋ, ಅಂಗದ ಕೈಲಿ ಕ್ರಿಯೆಯಿರಲು ಮಾತಿನ ಅದ್ವೈತ ಎಂತಪ್ಪುರೋ. ಆವಾಗದ ಮುನ್ನವೇ ತಾನಾದೆನೆಂಬುದಲ್ಲು, ಆವಾಗದ ಮುನ್ನವೇ ತಾನಾದೆನೆಂಬುವರಲ್ಲಿಗೆ ನಮ್ಮ ಗುಹೇಶ್ವರ ಲಿಂಗವು ಅಡಿ ಇಡುವನಲ್ಲ. ಆವಾಗದ ಮುನ್ನವೇ ತಾನಾದೆನೆಂಬವರಲ್ಲಿಗೆ ನಮ್ಮ ಗುಹೇಶ್ವರ ಲಿಂಗವು ಅಡಿ ಇಡುವನಲ್ಲ. ಆವಾಗದ ಮುನ್ನವೇ ತಾನಾದೆನೆಂಬುವರಲ್ಲಿಗೆ ನಮ್ಮ ಗುಹೇಶ್ವರ ಲಿಂಗವು ಅಡಿ ಇಡುವನಲ್ಲ. ಆವಾಗದ ಮುನ್ನವೇ ತಾನಾದೆನೆಂಬವರಲ್ಲಿಗೆ ನಮ್ಮ ಗುಹೇಶ್ವರ ಲಿಂಗವು ಅಡಿ ಇಡುವನಲ್ಲ. ಪ್ರಭುದೇವರ ಈ ವಚನವನ್ನು ಅಪ್ಪಣ್ಣನವರು ಹೊತ್ತು ತಂದು ಬಸವಣ್ಣನವರಿಗೆ ಗಿಳಿಯ ಪಾಠದಂತೆ ಒಪ್ಪಿಸದೆ ಪ್ರಭುದೇವರ ಮಾತಿನ ಅಲಗನ್ನು ಅರಗಿಸಿಕೊಂಡು ಅದರ ಮೇಲೆಯೂ ತಮ್ಮ ಅನುಭವದ ಬೆಳಕನ್ನು ಚೆಲ್ಲಿ ಬಸವಣ್ಣನವರಿಗೆ ಈ ವಚನದ ಮೂಲಕ ಹೇಳ್ತಾರೆ. ಅಂಗದ ಕಳೆ ಲಿಂಗದಲ್ಲಿ ಲೀಯವಾಗದು, ಲಿಂಗದ ಕಳೆ ಅಂಗದಲ್ಲಿ ಲೀಯವಾಗದು. ಮಾತಿನ ಮಾಲೆಯ ಬೊಮ್ಮವೇ ತರದೋ, ಮಾತಿನ ಮಾಲೆಯ ಬೊಮ್ಮವೇ ತರದೋ. ಕಾಯ ಭಕ್ತನಾದರೆ ಭೃತ್ತಾಚಾರವಿರಬೇಕು, ಕಾಯ ಭಕ್ತನಾದರೆ ಭೃತ್ಯಾಚಾರವಿರಬೇಕು. ಪ್ರಾಣ ಜಂಗಮವಾದರೆ ಅರಿವಿರಬೇಕು, ಪ್ರಾಣ ಜಂಗಮವಾದರೆ ಅರಿವಿರಬೇಕು. ಇಂತಿ ಭಕ್ತಿ ಜ್ಞಾನವುಳ್ಳವರಲ್ಲದೆ ಭಕ್ತರಲ್ಲ, ಶರಣರಲ್ಲ. ಹಿರಿಯರು ಬಂದರೆ ಇದಿರೆದು ಬಾರದವರ ಮನೆಗೆ ಅಡಿಯಿಡೆವೆಂದು ಬಸವಪ್ರಿಯ ಕೂಡಲ ಚನ್ನ ಸಂಗನ ಶರಣರು ಕಂಡಿಹರು ಕೇಳ ಸಂಗನ ಬಸವಣ್ಣ. ಹಿರಿಯರು ಬಂದರೆ ಇದಿರೆದು ಬಾರದವರ ಮನೆಗೆ ಅಡಿಯಿಡೆವೆಂದು ಬಸವಪ್ರಿಯ ಕೂಡಲ ಚನ್ನ ಸಂಗನ ಶರಣರು ಕಾಡಿಹರು ಕೇಳ ಸಂಗನ ಬಸವಣ್ಣ ಅಂತ ಅಪ್ಪಣ್ಣನವರು ಬಸವಣ್ಣನವರಿಗೆ ಅಲ್ಲಮ ಪ್ರಭುಗಳ ಮೊನಚಾದ ಮಾತುಗಳನ್ನು ಸೂಕ್ಷ್ಮವಾಗಿ ತಮ್ಮದೇ ಶೈಲಿಯಲ್ಲಿ ಈ ವಚನದ ಮೂಲಕ ಬಸವಣ್ಣನವರಿಗೆ ತಿಳಿಸ್ತಾರೆ. ಅಪ್ಪಣ್ಣನವರ ಈ ನುಡಿ ಬಸವಣ್ಣನವರ ಮನಸ್ಸನ್ನು ಕದಲಿಸಿತಾದರೂ ಲಿಂಗ ಪೂಜೆಯನ್ನು ಅರ್ಧಕ್ಕೆ ಬಿಟ್ಟು ಅವರನ್ನು ಎಬ್ಬಿಸುವಷ್ಟು ಈ ವಚನ ಶಕ್ತವಾಗಲಿಲ್ಲ. ಅಪ್ಪಣ್ಣನವರು ಹರಿತವಾದ ಕತ್ತರಿಯ ಮಧ್ಯೆ ಸಿಕ್ಕಿದಂತಾಗಿದ್ದರು. ಈ ದೌತ್ಯವು ಬಹು ಸೂಕ್ಷ್ಮ ರೀತಿಯಲ್ಲಿ ನಡೆಯಬೇಕಾಗಿದೆ ಎಂಬುದನ್ನು ಅವರು ಮನವರಿಕೆ ಮಾಡಿಕೊಂಡಿದ್ದರು. ಸ್ವಲ್ಪ ಒರಟಾದರೂ ಚಿಂತೆಯಿಲ್ಲವೆಂದು ತನಾದರೆ ಭೃತ್ಯಾಚಾರ ಬೇಡವೇ ಎಂದು ಬಸವಣ್ಣನವರನ್ನು ಎಚ್ಚರಿಸಿದರು. ಬಸವಣ್ಣನವರು ಮೇಲಕ್ಕೇಳಲೇ ಇಲ್ಲ. ತನ್ನ ಮಠಕ್ಕೆ ತಾ ಬಹಡೆ ಮುನಿಸುಂಟೆ ಎಂದು ಹೇಳಿದರು. ಇದು ಉಚಿತವಾದ ಮಾತೆಂದು ಅಪ್ಪಣ್ಣ ಶರಣರಿಗೂ ಕಂಡಿರಬೇಕು. ಅವರು ಪ್ರಭುದೇವರ ಬಳಿಗೆ ಹೋಗಿ ಅವರ ಮನಸ್ಸಿಗೆ ನಾಟುವಂತೆ ನಯ ವಿನಯ ಭಯ ಭಕ್ತಿಗಳಿಂದ ವಿವಿಧ ರೀತಿಗಳಲ್ಲಿ ಭಿನ್ನಯಿಸಿಕೊಂಡರಾದರೂ ಪ್ರಭುದೇವರು ತಮ್ಮ ನಿಲುವನ್ನು ಬಿಟ್ಟು ಎಳ್ಳಷ್ಟೂ ಕದಲಲಿಲ್ಲ. ಅವರು ಹೇಳಿದರು, ಅರೆಭಕ್ತರೊಡೆತಣ ಸಂಘ ನಮ್ಮ ಗುಹೇಶ್ವರ ಲಿಂಗಕ್ಕೆ ಸೊಗಸದು ಎಂದರು. ಇದು ಅವರ ಕಟ್ಟಕಡೆಯ ನಿಲುವೆಂದು ಅಪ್ಪಣ್ಣನವರೂ ಕಂಡುಕೊಂಡಿದ್ದರು. ಉಳಿದಿದ್ದ ಮಾರ್ಗ ಒಂದೇ, ಬಸವಣ್ಣನವರ ಮನವೊಲಿಸಿ ಅವರನ್ನೇ ಇವರ ಬಳಿಗೆ ಕರೆದು ತರುವುದು. ಅಪ್ಪಣ್ಣನವರು ಬಸವಣ್ಣನವರ ಬಳಿಗೆ ಹೋಗಿ ನೀವೇ ಎದ್ದು ಹೋಗಿ ಅವರನ್ನು ಕರೆಯಬೇಕು ಎಂದು ಸುಸ್ಪಷ್ಟವಾಗಿ ಹೇಳಿಬಿಡುತ್ತಾರೆ. ದೇವ ದೇವ ಮಹಾಪ್ರಸಾದ, ನಿಮ್ಮ ಶರಣರ ಮನೆಯ ಸಲುಗೆಯ ಬಂಟ ನಾನಲ್ಲಯ್ಯ. ದೇವ ದೇವ ಮಹಾಪ್ರಸಾದ, ನಿಮ್ಮ ಶರಣರ ಮನೆಯ ಸಲುಗೆಯ ಬಂಟ ನಾನಲ್ಲಯ್ಯ. ತನು ಮನ ಧನವ ಹಿಂದಿಕ್ಕಿಕೊಂಡಿದ್ದ ವಂಚಕ ನಾನಯ್ಯ. ತನು ಮನ ಧನವ ಹಿಂದಿಕ್ಕಿಕೊಂಡಿಪ್ಪ ವಂಚಕ ನಾನಯ್ಯ. ನಿಮ್ಮ ಶರಣರು ಎನ್ನಿಚ್ಛೆಗೆ ಬಪ್ಪರೆ, ನಿಮ್ಮ ಶರಣರು ಎನ್ನಿಚ್ಛೆಗೆ ಬಪ್ಪರೆ. ಚಕಿತಮ ಅಭಿದಿತ್ತೆ ಶ್ರುತಿರಪಿ ಎನ್ನಲು ಎಮ್ಮ ನುಡಿ ನಿಮ್ಮ ಶರಣರ ತಾಗಬಲ್ಲವೇ. ಚಕಿತಂ ಅಭಿದತ್ತೆ ಶ್ರುತಿರಪಿ ಎನ್ನಲು ಎಮ್ಮ ನುಡಿ ನಿಮ್ಮ ಶರಣರ ತಾಗಬಲ್ಲವೇ. ಹಣೆಯ ಹೊಣೆಯ ತೋರಿ ಉದರವ ಹೊರೆವ ನಿಮ್ಮ ಮರೆಯಲಡಗಿಪ್ಪ ಹಡಪಿಗ ನಾನಯ್ಯ. ಹಣೆಯ ಹೊಣೆಯ ತೋರಿ ಉದರವ ಹೊರೆವ ನಿಮ್ಮ ಮರೆಯಲಡಗಿಪ್ಪ ಹಡಪಿಗ ನಾನಯ್ಯ. ಬಸವಪ್ರಿಯ ಕೂಡಲ ಚನ್ನಸಂಗಯ್ಯನ ಶರಣರು ಎನ್ನ ಮಾತಿಂಗೆ ಬಾರರು. ಬಸವಪ್ರಿಯ ಕೂಡಲ ಚನ್ನಸಂಗನ ಶರಣರು ಎನ್ನ ಮಾತಿಂಗೆ ಬಾರರು. ನೀವೇ ಹೋಗಿ ಬಿಜಯಂಗೈಸಿಕೊಂಡು ಬಾರ ಸಂಗನ ಬಸವಣ್ಣ, ನೀವೇ ಹೋಗಿ ಬಿಜಯಂಗೈಸಿಕೊಂಡು ಬಾರ ಸಂಗನ ಬಸವಣ್ಣ ಅಂತ ಅಪ್ಪಣ್ಣನವರು ಬಸವಣ್ಣನವರಲ್ಲಿ ಅರಿಕೆ ಮಾಡ್ಕೊಳ್ತಾರೆ. ಈ ಮಾತಿಗೆ ಬಸವಣ್ಣನವರು ಏನು ಹೇಳುತ್ತಿದ್ದರೋ ಏನೋ, ಅಪ್ಪಣ್ಣನವರು ಅವರ ಮಾತಿಗೆ ಅವಕಾಶವನ್ನೇ ಕೊಡದೆ ಅವರ ಕಡೆಗೆ ಮತ್ತೊಂದು ವಚನದ ನುಡಿಬಾಣವನ್ನು ಎಸಿತಾರೆ. ನಿನ್ನಳವಲ್ಲ ಎನ್ನಳವಲ್ಲ ಇದಾರಳವಲ್ಲದ ಘನವು ನೋಡಯ್ಯ, ಕಾಂಬರಿಗೆ ಕಂಗಳಿಗೆ ಅಸಾಧ್ಯ ಮುಟ್ಟುವರೆ ಸೋಂಕಿಂಗ ಸಾಧ್ಯ. ನಿನ್ನಳವಲ್ಲ ಎನ್ನಳವಲ್ಲ ಇದಾರಳವಲ್ಲದ ಘನವು ನೋಡಯ್ಯ, ಕಾಂಬರಿಗೆ ಕಂಗಳಿಗೆ ಅಸಾಧ್ಯ ಮುಟ್ಟುವರೆ ಸೋಂಕಿಂಗ ಸಾಧ್ಯ. ಮಾತನಾಡಿಸಿ ನೋಡಿದರೆ ವಾಗ್ಮನಾತೀತ, ಮಾತನಾಡಿಸಿ ನೋಡಿದರೆ ವಾಗ್ಮನಾತೀತ, ನಿಂದರೆ ನಳಲಿಲ್ಲ ಸುಳಿದರೆ ಹೆಜ್ಜೆ ಇಲ್ಲ.
ನಿಂದರೆ ನೆಳಲಿಲ್ಲ, ಸುಳಿದರೆ ಹೆಜ್ಜೆ ಇಲ್ಲ, ಪ್ರಭುದೇವರೆಂಬ ಭಾವ ತೋರುತ್ತಿದೆ. ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಶರಣರ ಚರಣವಿಡಿದರೇಳಾ ಸಂಗನ ಬಸವಣ್ಣ. ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನ ಶರಣರ ಚರಣವಿಡಿದರೇಳಾ ಸಂಗನ ಬಸವಣ್ಣ ಅಂತ ಅಪ್ಪಣ್ಣನವರು ಬಸವಣ್ಣನವರಿಗೆ ಮತ್ತೊಮ್ಮೆ ಅದೇ ವಚನವನ್ನು ಹೇಳ್ತಾರೆ. ಈ ಮೇಲಿನ ವಚನದಲ್ಲಿನ ಪ್ರಭುದೇವರು ಎನ್ನುವ ಭಾವ ತೋರುತ್ತಿದೆ ಎನ್ನುವ ಮಾತು ಬಸವಣ್ಣನವರಿಗೆ ಕಿವಿಗೆ ಬಿದ್ದೊಡನೆ ಅವರು ಚಕಿತರಾಗಿ ತಮ್ಮ ಲಿಂಗ ಪೂಜೆಯನ್ನು ಬಿಟ್ಟು ಪ್ರಭುವಿನ ಸನ್ನಿಧಾನಕ್ಕೆ ಓಡಲು ಸಿದ್ಧರಾಗ್ತಾರೆ. ಆ ಮುಂದೆ ಬಸವಣ್ಣನವರು ಸೊಡ್ಡಳ ಬಾಚರಸರು ಮೊದಲಾದವರು ಸಹಿತವಾಗಿ ಬಸವಣ್ಣನವರು ಪ್ರಭುವಿನ ಬಳಿಗೆ ಹೋಗಿ ಅವರ ಕ್ಷಮಾಯಾಚನೆ ಮಾಡಿ ಮಹಾಮನೆಗೆ ಅವರನ್ನು ಕರೆತರ್ತಾರೆ. ಆಮೇಲೆ ಮೇಲೆ ವಿವರಿಸಿದಂತೆ ವೈರಾಗ್ಯ ನಿಧಿ ಎನಿಸಿದ ಅಲ್ಲಮ ಪ್ರಭುವಿಗೂ ಭಕ್ತಿ ಭಂಡಾರಿಯಾದ ಬಸವಣ್ಣನಿಗೂ ಮಧ್ಯೆ ಬಿದ್ದ ಬಿರುಕು ಅಗಲವಾಗದಂತೆಯೂ ಹಗ್ಗ ಹರಿದು ಹೋಗದಂತೆಯೂ ಹರಿತವಾದ ಕತ್ತೆಯ ಅಲಗಿನ ಮೇಲೆ ನಡೆಯುವಷ್ಟು ಸೂಕ್ಷ್ಮವಾದ ರೀತಿಯಲ್ಲಿ ದೌತ್ಯವನ್ನು ನಡೆಸಿ ಒಡೆಯ ಬಸವಣ್ಣ ಮತ್ತು ಕಲ್ಯಾಣದ ಅಸಂಖ್ಯಾತ ಶರಣರ ಪಾರಮಾರ್ಥಿಕ ಜೀವನದ ಉಜ್ವಲ ಭವಿಷ್ಯಕ್ಕೆ ಕಾರಣರಾದವರು ಹಡಪದ ಅಪ್ಪಣ್ಣನವರು. ಈ ಸಂದರ್ಭದಲ್ಲಿ ಗಮನಿಸಬೇಕಾದ ಮುಖ್ಯವಾದ ಸಂಗತಿಯೆಂದರೆ ಆತರು ಪ್ರಭುದೇವರನ್ನು ಗುರುತಿಸಿದದ್ದು. ಅದು ಸುಲಭವಾದ ಸಂಗತಿಯಾಗಿರಲಿಲ್ಲ. ಅದಕ್ಕೆ ನಿಶಿತವಾದ ಮತಿ, ಎತ್ತರಕ್ಕೆ ಹತ್ತಬಲ್ಲ ಊಹಾಶಕ್ತಿ ಇವು ಮಾತ್ರವಲ್ಲದೆ ಆಳವಾದ ಅರಿವು, ವಿಶಾಲವಾದ ಅನುಭವವೂ ಅವಶ್ಯಕವಾಗಿದ್ದವು. ಈ ಎಲ್ಲ ಶಕ್ತಿಗಳು ಅಳವಟ್ಟಿದ್ದುದರಿಂದಲೇ ಅಪ್ಪಣ್ಣನವರ ಮುಖದಿಂದ ಪ್ರಭುದೇವರೆಂಬ ಭಾವ ತೋರುತ್ತಿದೆ ಎಂಬ ಉದ್ಗಾರ ಹೊರಸೂಸಿತು. ಪ್ರಭುದೇವರು ಮೊದಲನೆಯ ಸಾರಿ ಕಲ್ಯಾಣಕ್ಕೆ ಬಂದ ಸಂದರ್ಭದ ಮಾತು. ಆಗ ಅವರು ಅಲ್ಲಿ ಕೆಲಕಾಲ ಮಾತ್ರವಿದ್ದು ಜನತೆಯ ಉದ್ಧಾರಾರ್ಥವಾಗಿ ದೇಶಾಟನೆಗೆ ಹೊರಡುತ್ತಾರೆ. ಆ ದೇಶಾಟನೆಯನ್ನು ಮುಗಿಸಿಕೊಂಡು ಅವರು ಕಲ್ಯಾಣಕ್ಕೆ ತಮ್ಮ ವೇಷವನ್ನು ಮರೆಸಿಕೊಂಡು ಬರುತ್ತಾರೆ. ಆಗಲೂ ಅವರ ಗುರುತು ಹಚ್ಚಿದವರು ಅಪ್ಪಣ್ಣನವರೇ. ಆಗಲೂ ಬಸವಣ್ಣನವರನ್ನ ಕುರಿತೇ ಅಪ್ಪಣ್ಣ ಹೇಳುತ್ತಾರೆ, ಬಯಸುವ ಬಯಕೆ ಕೈ ಸಾರುವಂತೆ, ನಿಧಿ ನಿಧಾನ ಮನೆಗೆ ಒಪ್ಪುವಂತೆ, ಬಯಸುವ ಬಯಕೆ ಕೈ ಸಾರುವಂತೆ, ನಿಧಿ ನಿಧಾನ ಮನೆಗೆ ಬಪ್ಪಂತೆ, ಪರಿಮಳವನರಸಿ ಬರ್ಪ ಭ್ರಮರನಂತೆ, ಪರಿಮಳವನರಸಿ ಬರ್ಪ ಭ್ರಮರನಂತೆ, ಚಿಂತಾಮಣಿಯ ಪುತ್ಥಳಿ ನಡೆಗಲಿತಂತೆ, ಚಿಂತಾಮಣಿಯ ಪುತ್ಥಳಿ ನಡೆಗಲಿತಂತೆ, ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ ಪ್ರಭುದೇವರ ಬರವು ಕಾಣಬರುತ್ತಿದೆ ನೋಡ ಸಂಗನ ಬಸವಣ್ಣ. ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ ಪ್ರಭುದೇವರ ಬರವು ಕಾಣಬರುತ್ತಿದೆ ನೋಡ ಸಂಗನ ಬಸವಣ್ಣ. ಹಡಪದ ಅಪ್ಪಣ್ಣನವರು ಮಾಡಿದ ಈ ಉಪಕಾರದ ಮಹತ್ವವನ್ನು ಕಲ್ಯಾಣದ ಪಟ್ಟಣದ ಶರಣರೆಲ್ಲರೂ ಅರಿತವರಾಗಿದ್ದರು. ಆದರೆ ಅವರ ಲೌಕಿಕ ಪಾರಮಾರ್ಥಿಕ ಯೋಗ್ಯತೆಗಳ ಮಟ್ಟವನ್ನು, ಭಕ್ತಿ ಜ್ಞಾನ ವೈರಾಗ್ಯಗಳ ಆಳವನ್ನು ಚೆನ್ನಾಗಿ ಅರಿತಿದ್ದವರು ಮತ್ತಾರೂ ಅಲ್ಲ, ಬಸವಣ್ಣನವರು.
ಆ ಮಹಾಕಾರಣಿಕ ಪುರುಷ ಅಲ್ಲಮ ಪ್ರಭುವನ್ನು ತಮಗೆ ಕಣಹಾಕಿದ ಹೆಚ್ಚುಗಾರಿಕೆಯು ಅಪ್ಪಣ್ಣನವರಿಗೆ ಸೇರಿದುದೆಂದು ಮುಕ್ತ ಕಂಠದಿಂದ ಹೊಗಳಿ ಒಂದು ವಚನವನ್ನು ಹಾಡಿದರು. ಏನೆಂದುಪಮಿಸುವೆನಯ್ಯ ತನ್ನಿಂದ ತಾ ತೋರದೆ ಗುರುಮುಖದಿಂದ ತೋರಿದ ತನ್ನ ನಿಲವ ನಿರುಪಮನು. ಏನೆಂದುಪಮಿಸುವೆನಯ್ಯ ತನ್ನಿಂದ ತಾ ತೋರದೆ ಗುರುಮುಖದಿಂದ ತೋರಿದ ತನ್ನ ನಿಲವ ನಿರುಪಮನು. ಕೂಡಲ ಸಂಗಮ ದೇವರಲ್ಲಿ ಪ್ರಭುದೇವರು ಸಿದ್ದರಾಮಯ್ಯ ದೇವರು, ಕೂಡಲ ಸಂಗಮ ದೇವರಲ್ಲಿ ಪ್ರಭುದೇವರು ಸಿದ್ದರಾಮಯ್ಯ ದೇವರು, ಹಡಪದಪ್ಪಣ್ಣನಿಂದ ಕಂಡು ಎನ್ನ ಜನ್ಮ ಸಫಲವಾಯಿತಯ್ಯ, ಹಡಪದಪ್ಪಣ್ಣನಿಂದ ಕಂಡು ಎನ್ನ ಜನ್ಮ ಸಫಲವಾಯಿತಯ್ಯ. ಹೀಗೆ ಅಪ್ಪಣ್ಣನವರನ್ನು ಮುಕ್ತ ಕಂಠದಿಂದ ಬಸವಣ್ಣನವರು ಶ್ಲಾಘಿಸಿದ್ದರು. ಶರಣು ಶರಣಾರ್ಥಿ.